ಆತ್ಮೀಯ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ಛಂದಸ್ಸು ಅನ್ನೋ ಒಂದು ಭಾಗದಲ್ಲಿ ಪ್ರಸ್ತಾರವನ್ನು ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಕಂದಪದ್ಯ ಅಂದ್ರೇನು, ಅದರ ಲಕ್ಷಣಗಳೇನು, ಕಂದಪದ್ಯವನ್ನು ನಾವು ಹೇಗೆ ಪತ್ತೆ ಹಚ್ಚಬೇಕು ಅನ್ನೋ ವಿಷಯವಾಗಿ ಚರ್ಚಿಸ್ತಾ ಹೋಗೋಣ. ಮೊದಲನೇದಾಗಿ ಕಂದ ಅಂತಂದ್ರೆ, ವ್ಯಾಕರಣ ಭಾಷೆಯಲ್ಲಿ ಕಂದ ಒಂದು ಅರ್ಥವನ್ನು ಕೊಟ್ಟರೆ, ಸಹಜ ಭಾಷೆಯಲ್ಲಿ ಕಂದ ಅಂದ್ರೆ ಪುಟ್ಟಮ್ಮ, ಮಗು ಅನ್ನೋ ಅರ್ಥ ಕೊಡ್ತದೆ. ಯಾಕೆ ಇದನ್ನ ಕಂದ ಅಂತ ಕರಿತೀವಿ ಅಂದ್ರೆ, ಇಡೀ ಛಂದಸ್ಸಿನಲ್ಲಿ ಅತ್ಯಂತ ಚಿಕ್ಕ ಪದ್ಯ ಕಂದಪದ್ಯ. ಇದರಲ್ಲಿ ಕೇವಲ 64 ಮಾತ್ರೆಗಳನ್ನು ಆಧರಿಸಿ, ಅಕ್ಷರವೂ ಅಲ್ಲ, ಕೇವಲ 64 ಮಾತ್ರೆಗಳನ್ನು ಆಧರಿಸಿ ಈ ಛಂದಸ್ಸು ನಿರ್ಧಾರ ಆಗ್ತದೆ. ನೀವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಕಂದಪದ್ಯದ ಲಕ್ಷಣಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ. ಕಂದಪದ್ಯ ಅಂತಂದ್ರೆ 4 ಸಾಲುಗಳಿರುವಂತಹ ಪದ್ಯ. ಕಂದಪದ್ಯ ಅಂತಂದ್ರೆ 4 ಸಾಲುಗಳನ್ನ ಒಳಗೊಂಡಂತಹ ಪದ್ಯ. ಇಲ್ಲಿ 1 ಮತ್ತು 3ನೆಯ ಸಾಲುಗಳು ಸಮವಾಗಿರುತ್ತದೆ. ಪ್ರತಿ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬರ್ತದೆ. ಒಮ್ಮೆ ಗಮನಿಸಿ, ಇಲ್ಲಿ ನಾವು 4 ಸಾಲುಗಳಿದೆ ಎಂದು ಭಾವಿಸೋಣ. ಇದರಲ್ಲಿ 1 ಮತ್ತು 3ನೆಯ ಸಾಲು, ಉದಾಹರಣೆಗೆ ಈ ಸಾಲು ಮತ್ತು ಈ ಸಾಲು, 1, 2, 3, 4 ಸಾಲುಗಳಲ್ಲಿ 1 ಮತ್ತು 3ನೆಯ ಸಾಲುಗಳು ಸಮನಾಗಿರ್ತದೆ. ಗಮನಿಸಿ, 1 ಮತ್ತು 3ನೆಯ ಸಾಲು, ಈ ಸಾಲು ಮತ್ತು ಈ ಸಾಲು ಒಂದು ಸಮವಾಗಿರ್ತದೆ. ಅಕ್ಷರಗಳಿಂದ ಅಲ್ಲ, ಮಾತ್ರೆಗಳಿಂದ ಸಮವಾಗಿರ್ತದೆ. ಇದರಲ್ಲಿ 4 4 4 ಮಾತ್ರೆಯ 3 ಗಣಗಳನ್ನ ಮಾಡ್ತದೆ. ಇಲ್ಲಿಯೂ ಕೂಡ 4 4 4 ಮಾತ್ರೆಯ 3 ಗಣಗಳನ್ನ ಮಾಡ್ತೇವೆ. ಒಟ್ಟು ಇದರಲ್ಲಿ 12 ಮಾತ್ರೆಗಳನ್ನ ನಾವು ಕಾಣ್ತೇವೆ. ಇಲ್ಲಿಯೂ ಕೂಡ 12 ಮಾತ್ರೆಗಳನ್ನ ಕಾಣ್ತೇವೆ. ಅದೇ ತೆರನಾಗಿ 2 ಮತ್ತು 4ನೆಯ ಸಾಲುಗಳು ಸಮನಾಗಿದ್ದು 4 ಮಾತ್ರೆಯ 5 ಗಣಗಳು ಇದರಲ್ಲಿ ವಿಶೇಷವಾಗಿ ಬರ್ತದೆ. ಇಲ್ಲಿ ಗಮನಿಸಿ, ಇಲ್ಲಿ 2 ಮತ್ತು 4ನೆಯ ಸಾಲುಗಳಲ್ಲಿ 4 ಮಾತ್ರೆಯ 5 ಗಣಗಳು ಬರ್ತದೆ. ಅಲ್ಲಿಗೆ 20 ಮಾತ್ರೆಯನ್ನ ಒಳಗೊಂಡಿರ್ತದೆ. ಇಲ್ಲಿಯೂ ಕೂಡ 4 4 ಮಾತ್ರೆಯ 5 ಗಣಗಳನ್ನ ಒಳಗೊಂಡಿದ್ದು ಒಟ್ಟು 20 ಮಾತ್ರೆಗಳನ್ನ ಒಳಗೊಂಡಿರುತ್ತದೆ. ಬಹಳ ವಿಶೇಷ ಏನಪ್ಪಾ ಅಂತಂದ್ರೆ, ಮೊದಲ 2 ಸಾಲನ್ನ ಪೂರ್ವಾರ್ಧ ಗಮನಿಸಬೇಕು. ಮೊದಲ 2 ಸಾಲನ್ನ ಪೂರ್ವಾರ್ಧವೆಂತಲೂ ನಂತರದ 2 ಸಾಲನ್ನ ಉತ್ತರಾರ್ಧವೆಂತ ಕರೀತೇವೆ. ಪೂರ್ವಾರ್ಧದಲ್ಲಿ ಒಟ್ಟು 34 ಮಾತ್ರೆಗಳು, ಉತ್ತರಾರ್ಧದಲ್ಲಿ 34 ಮಾತ್ರೆಗಳು ಸೇರಿ ಕಂದ ಪದ್ಯದಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ 64 ಮಾತ್ರೆಗಳಾಗಿರ್ತದೆ.
ಇಂತಹ ಕಂದಪದ್ಯವು ಉತ್ತರಾರ್ಧ ಮತ್ತು ಪೂರ್ವಾರ್ಧದಲ್ಲಿ ಎಂಟೆಂಟು ಗಣಗಳನ್ನ ಗಮನಿಸಿ. 1, 2, 3, 4, 5, 6, 7, ಇನ್ನೊಂದು 5 ಗಣಗಳಲ್ವೇ? 5 ಗಣಗಳನ್ನ, ಎಂಟೆಂಟು ಗಣಗಳನ್ನ ಒಳಗೊಂಡಿರುತ್ತದೆ. ಗಮನಿಸಬೇಕು, ಇಲ್ಲಿ 4 ಗಣ, 5 ಗಣಗಳು, 3 ಗಣಗಳು, ಒಟ್ಟು 8 ಗಣ. ಈ ಪೂರ್ವಾರ್ಧದಲ್ಲಿ 8 ಗಣ, ಉತ್ತರಾರ್ಧದಲ್ಲಿ 8 ಗಣಗಳನ್ನ ಒಳಗೊಂಡಿರುತ್ತದೆ. ನೋಡಿ, ಪೂರ್ವಾರ್ಧ ಮತ್ತು ಉತ್ತರಾರ್ಧಗಳ ವಿಷಮ ಸ್ಥಾನದಲ್ಲಿ, ವಿಷಮ ಅಂತಂದ್ರೆ ಬೆಸ ಸಂಖ್ಯೆಯನ್ನ ಈ ಕಡೆ 7, 2, ಗಮನಿಸಿ, 3, 5, 7 ಈ ಗಣಗಳಲ್ಲಿ. ಉದಾಹರಣೆಗೆ ಇಲ್ಲಿ ನಾವು ನೋಡ್ತಾ ಹೋಗೋಣ. 3 ಯಾವ ಗಣ? ಈ ಗಣ 3 ಮತ್ತು 7, ಇನ್ನೊಂದು ಯಾವುದು? 5 ಅಲ್ವಾ? ಈ ಗಣಗಳಲ್ಲಿ ಇಲ್ಲಿ ಕೂಡ ಹಾಗೆ 3, 5, 7 ಈ ಗಣಗಳಲ್ಲಿ ಈ ತರಹದ ಯಾವುದೇ ರೀತಿಯ ಚಿಹ್ನೆ ಬರೋದಿಲ್ಲ. ಅಂದ್ರೆ ಮಧ್ಯದಲ್ಲಿ ಗುರುವಿರುವ, ಆ ಎರಡೂ ಕಡೆ ಲಘು ಇರುವಂತಹ ಗಣಗಳು ಬರುವುದಿಲ್ಲ. ಬಂದ್ರೆ ನಾವು ಕಂದ ಪದ್ಯದ ಲಕ್ಷಣವನ್ನು ಮೀರಿದ್ದೇವೆ ಅಂತ ಅರ್ಥ ಆಗ್ತದೆ. ನಂತರ ಆರನೇ ಗಣ ಅಂದ್ರೆ ಈ ಗಣ ಇದೆಯಲ್ಲ, ಆರನೇ ಗಣ, ಈ ಆರನೇ ಗಣದಲ್ಲಿ ಕಡ್ಡಾಯವಾಗಿ ಆರನೇ ಗಣದಲ್ಲಿ 4 ಲಘುಗಳು ಬರಬೇಕು ಅಥವಾ ಮಧ್ಯದಲ್ಲಿ ಗುರುವಿರುವ ಗಣ ಬರಲೇಬೇಕು ಎಂಬ ನಿಯಮವಿದೆ. ಇದಿಷ್ಟು ಕಂದ ಪದ್ಯದ ಲಕ್ಷಣ. ಮತ್ತೊಮ್ಮೆ ಗಮನಿಸಿ, 4 ಸಾಲುಳ್ಳ ಪದ್ಯ, 1 ಮತ್ತು 3ನೇ ಸಾಲು ಸಮನಾಗಿರುತ್ತದೆ. ಪ್ರತಿ ಸಾಲಿನಲ್ಲಿ 4 4 ಮಾತ್ರೆಯ 3 ಗಣಗಳು, 2 ಮತ್ತು 4ನೇ ಸಾಲು ಸಮವಾಗಿದ್ದು 4 4 ಮಾತ್ರೆಯ 5 ಗಣಗಳು ಹೊಂದಿದ್ದು ಒಟ್ಟು 64 ಮಾತ್ರೆಗಳನ್ನು ಒಳಗೊಂಡಿರುವ ಪದ್ಯವಾಗಿದೆ. ಪೂರ್ವಾರ್ಧ ಮತ್ತು ಉತ್ತರಾರ್ಧ ಎಂಬ ಎರಡು ಭಾಗಗಳನ್ನಾಗಿ ಮಾಡಿದ್ದು, ಪೂರ್ವಾರ್ಧದಲ್ಲಿ 3, 5 ಮತ್ತು 7ನೇ ಗಣ ವಿಷಮ ಗಣವಾಗಿದ್ದು ಅಲ್ಲಿ ಲಘುವಿರುವ 2 ಲಘು ಮತ್ತು ಮಧ್ಯದಲ್ಲಿ ಗುರುವಿರುವ ಗಣ ಬರುವುದಿಲ್ಲ. ಆದರೆ ಆರನೆಯ ಗಣದಲ್ಲಿ ಕಡ್ಡಾಯವಾಗಿ 4 ಲಘುಗಳು ಅಥವಾ ಮಧ್ಯ ಗುರುವಿರುವ ಗಣ ಬರಲೇಬೇಕು. ಇದಿಷ್ಟು ಕಂದ ಪದ್ಯದ ಲಕ್ಷಣ. ಹಾಗಾದರೆ ವೀಕ್ಷಕರೇ, ಈ ಲಕ್ಷಣವನ್ನು ಆಧರಿಸಿ ನಾವು ಒಂದು ಪದ್ಯದ ಉದಾಹರಣೆಯ ಮೂಲಕ ಈ ಲಕ್ಷಣಗಳು ಇದೆಯಾ ಅನ್ನೋದನ್ನ ಆ ಕಡೆ ಸ್ವಲ್ಪ ಗಮನಿಸೋಣ. ಇಲ್ಲಿ ಗಮನಿಸಿ, ಇಲ್ಲಿ ಒಂದು ಉದಾಹರಣೆಯನ್ನು ನಾನು ಬರೆದಿದ್ದೇನೆ. ಇಲ್ಲಿಯೂ ಕೂಡ ನಾನು ಮೊದಲನೇ ಪಾಯಿಂಟ್ ಹೇಳಿದೆ, ಎಷ್ಟು ಸಾಲುಳ್ಳ ಪದ್ಯ ಇದು? 4 ಸಾಲುಳ್ಳ ಪದ್ಯ.
ಕಾಣಿಸ್ತಾ ಇದೆ ಅಲ್ವಾ? 4 ಸಾಲುಳ್ಳ ಪದ್ಯ. ಇದರಲ್ಲಿ ಮೊದಲ 2 ಸಾಲುಗಳನ್ನ ನಾವು ಏನಂತ ಕರಿತೇವೆ? ಪೂರ್ವಾರ್ಧ. ಎರಡು ಬೇರೆ ಬಣ್ಣದಲ್ಲಿ ಬರೆದಿದ್ದೇನೆ. ಇದನ್ನು ನಾವು ಉತ್ತರಾರ್ಧ ಅಂತ ಕರಿತೇವೆ. ಆದರೆ ಪರೀಕ್ಷೆಯಲ್ಲಿ ಪೂರ್ವಾರ್ಧವನ್ನ ಮಾತ್ರ ಅಥವಾ ಉತ್ತರಾರ್ಧವನ್ನ ಮಾತ್ರ ನಿಮಗೆ ಕೊಡ್ತಾರೆ. ಯಾಕೆ? ಈ ನಿಯಮ ಗೊತ್ತಿದ್ರೆ ಈ ನಿಯಮ ಖಂಡಿತ ನೀವು ಬರೀತೀರಾ. ಅದರಲ್ಲೂ 10ನೇ ತರಗತಿ ಪರೀಕ್ಷೆ ಬರಲಿಕ್ಕೆ ಹೊರಟಿರುವಂತಹ ಮಕ್ಕಳು ತಾವು ಗಮನಿಸಬೇಕು. ಕೇವಲ 2 ಸಾಲನ್ನ ಮಾತ್ರ ಪರೀಕ್ಷೆಯಲ್ಲಿ ಕೊಡ್ತಾರೆ. 2 ಸಾಲುಳ್ಳ ಪದ್ಯ ಬಂದಿತ್ತು ಅಂದ್ರೆ ಅದನ್ನ ಕಂದ ಪದ್ಯ ಅಂತ ಬರೀರಿ. ಇದೇನಪ್ಪ, ನಮ್ಮ ಮಾಸ್ಟರು 4 ಸಾಲಿನ ಪದ್ಯಕ್ಕೆ ಕಂದ ಪದ್ಯ ಅಂತ ಕರೆದಿದ್ದಾರೆ ಅಂತ ಅದರ ಲಕ್ಷಣವಷ್ಟೇ. ಆದರೆ ಪರೀಕ್ಷೆಯಲ್ಲಿ ಕೊಡೋದು ಕೇವಲ 2 ಸಾಲು ಮಾತ್ರ. ಈಗ ಈ 2 ಸಾಲಿಗೆ ನಾವು ಪ್ರಸ್ತಾರವನ್ನ ಹಾಕೋಣ ಮಕ್ಕಳೇ. ಗಮನಿಸಿ, ತಮಗೆಲ್ಲ ಪ್ರಸ್ತಾರ ಹಾಕ್ಲಿಕ್ಕೆ ಕಳೆದ ಅವಧಿಯಲ್ಲಿ ನಾನು ತೋರಿಸಿದ್ದೇನೆ. ಮತ್ತೊಮ್ಮೆ ಪ್ರಸ್ತಾರದ ನಿಯಮವನ್ನ ಹೇಳ್ತಾ ಹೋಗ್ತೇನೆ, ನೀವು ಪ್ರಸ್ತಾರವನ್ನ ನೋಡ್ಕೋತಾ ಹೋಗಿ. ಇಲ್ಲಿ ಗಮನಿಸಿ, ಒತ್ತಕ್ಷರದ ಹಿಂದೆ ಏನ್ ಹಾಕಬೇಕು? ಗುರು ಹಾಕಬೇಕು. ಇದು ಹ್ರಸ್ವ ಸ್ವರವಾದರಿಂದ ಲಘುವಾಗುತ್ತದೆ. ಇದು ಹ್ರಸ್ವ ಸ್ವರವಾಗುವುದರಿಂದ ಲಘು ಆಗುತ್ತದೆ. ಅನುಸ್ವರ ಅಮ್ಮಿರುವುದರಿಂದ ಗುರುವಾಗುತ್ತದೆ. ಹಾಗೆಯೇ ಇಲ್ಲಿ ಗಮನಿಸಿ, ದೀರ್ಘ ಸ್ವರ ಒತ್ತಕ್ಷರ ಎರಡು ಕಾರಣಗಳಿಂದ ಇದು ಗುರುವಾಗ್ತದೆ. ಜೊತೆಗೆ ಇಲ್ಲಿ ಓ ಮಾತ್ರ ಇರೋದ್ರಿಂದ ಇದು ಲಘು ಆಗ್ತದೆ, ಇದು ಲಘು ಆಗ್ತದೆ, ಇದು ಲಘು ಆಗ್ತದೆ. ಹಳಗನ್ನಡದಲ್ಲಿ ರ ಅಕ್ಷರವಾಗಿದೆ, ಶಕಟರೇಪ ಅಂತ ಕರಿತೇವೆ, ಇದು ಕೂಡ ಲಘು ಆಗ್ತದೆ. ನಾವೇನ್ ಹೇಳಿದ್ವಿ? 12 ಮಾತ್ರೆಗಳಿರುವಂತಹ ಗಣ ಅಂತ ಕರೆದಿದ್ವಿ ಅಲ್ವಾ? ಆಮೇಲೆ ಅದನ್ನ ನಾವು ಕೌಂಟ್ ಮಾಡೋಣಂತೆ. ಈಗ ಎರಡನೇ ಸಾಲಿಗೆ ಪ್ರಸ್ತಾರ ಹಾಕೋಣ. ಇಲ್ಲಿಯೂ ಕೂಡ ಯಥಾವತ್ತಾಗಿ ಒತ್ತಕ್ಷರ ಇರೋದ್ರಿಂದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿದ್ವಿ. ಇಲ್ಲಿ ಲಘು ಹಾಕಬೇಕು, ಇಲ್ಲಿಯೂ ಲಘು ಹಾಕಬೇಕು, ಇಲ್ಲಿ ಅನುಸ್ವರ ಇರೋದ್ರಿಂದ ಗುರು ಹಾಕಬೇಕು. ಇಲ್ಲಿ ಗಮನಿಸಿ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಏನ್ ಹಾಕ್ಬೇಕು? ಗುರು ಹಾಕಬೇಕು. ನಂತರ ಏನ್ ಮಾಡ್ಬೇಕು? ಎ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಹಾಕಬೇಕು. ಇಲ್ಲಿಯೂ ಕೂಡ ಒತ್ತಕ್ಷರ ಇರೋದ್ರಿಂದ ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು, ಮತ್ತೆ ಲಘು ಹಾಕಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು, ಮತ್ತೆ ಲಘು ಆಗಬೇಕು, ಇಲ್ಲಿಯೂ ಲಘು ಆಗಬೇಕು. ನಂತರ ಇಲ್ಲಿ ಎರಡು ಸಹಜ ವ್ಯಂಜನ ಬಂದಿದೆ, ಗಮನಿಸಿ. ಅರ್ಧ ವ್ಯಂಜನಗಳು ಬಂದ್ರೆ, ಸಹಜ ವ್ಯಂಜನಗಳು ಬಂದ್ರೆ ಇದರ ಹಿಂದಿನ ಅಕ್ಷರಕ್ಕೆ ಅಥವಾ ಎರಡನ್ನೂ ಸೇರಿಸಿ ಒಂದು ಗುರುವನ್ನ ಹಾಕಬೇಕು. ನಂತರ ಅನುಸ್ವರವಿದೆ, ಗುರು ಹಾಕಬೇಕು. ಈಗ ಗಮನಿಸಿ, ಇಲ್ಲಿ ಒತ್ತಕ್ಷರ ಇದೆ, ಏನ್ ಹಾಕ್ಬೇಕು? ಗುರು ಹಾಕ್ಬೇಕು. ಇಲ್ಲಿ ಲಘು ಆಗ್ತದೆ, ಇದು ಲಘು ಆಗ್ತದೆ. ದೀರ್ಘ ಸ್ವರವಿರುವುದರಿಂದ ಗುರು ಆಗುತ್ತೆ, ಒತ್ತಕ್ಷರವಿರುವುದರಿಂದ ಗುರು ಆಗ್ತದೆ. ಇದು ಲಘು, ಇದು ಲಘು, ಇದು ಗುರು, ಅನುಸ್ವರ ಇರುವ ಕಾರಣ. ಹಾಗೆ ಮತ್ತೆ ಇಲ್ಲಿ ಗುರು ಆಗ್ತದೆ, ಇಲ್ಲಿ ಲಘು ಆಗ್ತದೆ, ಇದು ಲಘು ಆಗ್ತದೆ, ಮತ್ತೆ ಲಘು, ಮತ್ತೆ ಲಘು, ಒತ್ತಕ್ಷರ ಇರುವ ಕಾರಣ ಗುರು, ಮತ್ತೆ ಲಘು. ಇಲ್ಲಿ ಗಮನಿಸಿ, ಇದು ಒತ್ತಕ್ಷರ ಅಂತ ಬಹಳಷ್ಟು ಜನ ಭಾವಿಸ್ತೀವಿ. ಇದು ಒತ್ತಕ್ಷರ ಅಲ್ಲ, ಮಹಾಪ್ರಾಣ ಘ ಎಂಬ ವ್ಯಂಜನಕ್ಕೆ ವೃ ಒಟ್ಟುಸುಳಿ ಅಂತ ಕರಿತೀವಿ. ವೃ ಎಂಬ ಸ್ವರ ಇರೋದ್ರಿಂದ ಇದು ಏನಾಗ್ತದೆ? ಲಘು ಆಗ್ತದೆ. ಇದು ಲಘು, ಇದು ಕೂಡ ಲಘು, ಇದು ಗುರು ಆಗ್ತದೆ. ಇಲ್ಲಿ ಗಮನಿಸಿ, ಇದು ಕೂಡ ಒತ್ತಕ್ಷರ ಅಲ್ಲ, ಇಲ್ಲಿ ಐತ್ವವಿದೆ. ಐ ವ್ಯಂಜನ ಬಂದ್ರೆ ದೀರ್ಘ ಸ್ವರಕ್ಕೆ ಉದಾಹರಣೆ, ಇದೇನಾಗ್ತದೆ? ಗುರು ಆಗ್ತದೆ, ಮತ್ತೆ ಲಘು ಆಗ್ತದೆ, ಮತ್ತೆ ಲಘು ಆಗ್ತದೆ, ಇದೊಂದು ಗುರು ಆಗ್ತದೆ. ಇದಿಷ್ಟು ನಾವು ಪ್ರಸ್ತಾರ ಹಾಕಿರುವ ವಿನ್ಯಾಸ. ಹಾಗೆ ಅದರ ಲಕ್ಷಣವನ್ನ ಆಧರಿಸಿ ಮಾತ್ರೆಗಳನ್ನು ನಾವು ಲೆಕ್ಕಾಚಾರ ಮಾಡ್ತಾ ಹೋಗೋಣ. ಇಲ್ಲಿ ಗಮನಿಸಿ, ಮೊದಲ ಸಾಲಿನಲ್ಲಿ 4 ಗಣಗಳು, 4 ಮಾತ್ರೆಯ 3 ಗಣಗಳು ಬರಬೇಕು. ಅಂದ್ರೆ ಒಟ್ಟು 12 ಮಾತ್ರೆಗಳನ್ನ ಹೊಂದಿರಬೇಕು. 2, 4, 6, 8, 10, 12 ಗಣಗಳ ಮಾತ್ರೆಗಳನ್ನ ಒಳಗೊಂಡಿದೆ. ಇಲ್ಲಿ ಗಮನಿಸಿ, 2, 4, 6, 8, 9, 11, 12, 14, 15, 16, 18, 20 ಮಾತ್ರೆಗಳನ್ನ ಒಳಗೊಂಡಿದೆ. ಮತ್ತೆ ಯಥಾಸ್ಥಿತಿಯಾಗಿ 2, 3, 4, 6, 8, 9, 10, 12 ಮಾತ್ರೆಗಳನ್ನು ಒಳಗೊಂಡಿದೆ. ಇಲ್ಲಿ ಗಮನಿಸಿ, 2, 3, 4, 5, 6, 8, 9, 10, 11, 12, 14, 16, 17, 18, 20 ಮಾತ್ರೆಗಳನ್ನ ಒಳಗೊಂಡಿದೆ. ನೋಡಿ ಮಕ್ಕಳೇ, ನಾನಿಲ್ಲಿ ಎರಡನೇ ಲಕ್ಷಣ ಹೇಳಿದ್ದೆ ನಿಮ್ಗೆ. 3 ಮತ್ತು 4ನೆಯ, 1 ಮತ್ತು 3ನೆಯ ಸಾಲು ಸಮನಾಗಿರ್ತದೆ. ಇಲ್ಲಿ ಗಮನಿಸಿ, ಒಂದನೇ ಸಾಲಿನಲ್ಲಿ 12 ಮಾತ್ರೆ ಮತ್ತು ಎರಡನೇ ಸಾಲಿನ ಮೂರನೇ ಸಾಲಿನಲ್ಲಿ 12 ಮಾತ್ರೆ ಇದ್ದು ಸಮನಾದಂತಹ ಸಾಲುಗಳು. ಇಲ್ಲಿ ನೋಡಿ, 20 ಮಾತ್ರೆ ಇರುವ ಸಮನಾದ ಸಾಲುಗಳು ಬರ್ತದೆ. ಈಗ ಇದನ್ನು ನಾವು 4 4 ಮಾತ್ರೆಯ 4 ಗಣಗಳು ಮಾಡಬೇಕು. 4 ಗಣಗಳನ್ನ ಮಾಡೋಣ. ಈ ಕಡೆ ಗಮನಿಸಿ, 1 ಗಣ, 2 ಗಣ, 3 ಗಣ. 4 ಮಾತ್ರೆಯ 3 ಗಣಗಳು ಹೇಳಿದ್ವಾ? 3 ಬಂದ್ಬಿಡ್ತಲ್ಲ, 4 4 ಮಾತ್ರೆಯ ಗಣಗಳು. ಈಗ ಇಲ್ಲಿ 4 4 4 ಎಂದು ಬರೆಯೋಣ. ನಂತರ ಏನ್ ಮಾಡ್ಬೇಕು? ಇಲ್ಲಿ ಗಮನಿಸಿ, 4 4 ಮಾತ್ರೆಯ 5 ಗಣಗಳು ಬರಬೇಕು. ಬರ್ತಾ ಇದೆ ಅಲ್ವಾ? ಗಮನಿಸಿ, 4 4 4 4 4. ಹೌದಾ? ಈಗ ಮೂರನೇ ಸಾಲಿನಲ್ಲಿ 4 ಮಾತ್ರೆಯ ಗಣಗಳನ್ನ ಮಾಡ್ತಾ ಹೋಗೋಣ. 4 2 2 4 ಮತ್ತೆ 4, 3 ಗಣಗಳು ಬಂದವು. ಇಲ್ಲಿಯೂ ಕೂಡ ಯಥಾವತ್ತಾಗಿ 4 4 ಎಂದು ಬರೆಯೋಣ. ತದನಂತರ ನಾಲ್ಕನೇ ಸಾಲಿನಲ್ಲಿಯೂ ಕೂಡ 4 ಮಾತ್ರೆಯ ಗಣಗಳು ಬರ್ತಾ ಇದೆ, ಗಮನಿಸಬೇಕು. 4 ಮಾತ್ರೆಯ ಗಣಗಳು ಇಲ್ಲಿಯೂ 4 4 4 4 ಎಂದು ಬರೆಯೋಣ. ಈಗ ಲಕ್ಷಣಕ್ಕೆ ಬರೋಣ. ಪೂರ್ಣ ಆಗಿದೆ. 4 ಸಾಲುಳ್ಳ ಪದ್ಯ, 1 ಮತ್ತು 3ನೇ ಸಾಲು ಸಮ, 2 ಮತ್ತು 4ನೇ ಸಾಲು ಸಮ, 4 ಮಾತ್ರೆಯ 3 ಗಣಗಳು, 4 ಮಾತ್ರೆಯ 5 ಗಣಗಳು ಬಂದಿದೆ. ಜೊತೆಗೆ ಇನ್ನೂ ಬಹಳ ಇಂಪಾರ್ಟೆಂಟ್ ನಾನು ಹೇಳಿದ್ದೆ, ಈ ಕಡೆ ಸ್ವಲ್ಪ ಗಮನಿಸಿ. ಏನ್ ಹೇಳಿದ್ದೆ ನಾನು? ಇಲ್ಲಿ ಯಾವುದೇ ಕಾರಣಕ್ಕೂ ವಿಷಮ ಸ್ಥಾನದಲ್ಲಿ ಈ ಒಂದು ಛಂದಸ್ಸು ಬರೋ ಹಾಗಿಲ್ಲ, ಈ ಒಂದು ವಿನ್ಯಾಸ ಬರೋ ಹಾಗಿಲ್ಲ. ನೋಡಿ, ಮೂರನೇ ಗಣ ನೋಡಿ, ಇಲ್ಲಿ ಗಮನಿಸಿ, ಈ ಯಾವ ತರದ ಬರೋ ಹಾಗಿಲ್ಲ. ಇಲ್ಲಿ ನೋಡಿ, ಮಧ್ಯ ಗುರು ಇರುವ ಗಣಗಳು ಬರೋ ಹಾಗಿಲ್ಲ. ಮೂರನೇ ಸ್ಥಾನದಲ್ಲಿ ಬಂದಿಲ್ಲ, ಐದನೇ ಸ್ಥಾನದಲ್ಲಿ ಬಂದಿಲ್ಲ, ಏಳನೇ ಸ್ಥಾನದಲ್ಲಿಯೂ ಬಂದಿಲ್ಲ. ಅಲ್ಲಿಗೆ ನಮ್ಮ ಪ್ರಸ್ತಾನ ಸರಿ ಇದೆ. ಇಲ್ಲಿ ಗಮನಿಸಿ, ಮೂರನೇ ಗಣದಲ್ಲಿ ಬಂದಿಲ್ಲ, ಐದನೇ ಗಣದಲ್ಲಿ ಬಂದಿಲ್ಲ, ಇಲ್ಲಿಯೂ ಕೂಡ ಬಂದಿಲ್ಲ. ಆದರೆ ಆರನೇ ಗಣದಲ್ಲಿ ಕಡ್ಡಾಯವಾಗಿ ಈ ಗಣ ಗಮನಿಸಿ, 1 2 3 4 5 6, ಆರನೇ ಗಣದಲ್ಲಿ ಕಡ್ಡಾಯವಾಗಿ ಈ ತರ ಇರಬೇಕು, ಇಲ್ಲ ಈ ತರ ಇರಬೇಕು. ಯಾವುದು ಬಂದಿದೆ ಇದರಲ್ಲಿ? ಈ ವಿನ್ಯಾಸ ಬಂದಿದೆ. ಅದೇ ಆರನೇ ಗಣ ಉತ್ತರಾರ್ಧದಲ್ಲಿ ಈ ವಿನ್ಯಾಸವನ್ನು ನಾವು ಇಲ್ಲಿ ಕಾಣ್ತಾ ಹೋಗ್ತೇವೆ, ಗಮನಿಸಬೇಕು. ಈ ತರಹ ಇನ್ನೊಂದಷ್ಟು ಉದಾಹರಣೆಗಳನ್ನ ತಾವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಕಂದ ಪದ್ಯದಲ್ಲಿ ಪೂರ್ಣಾಂಕವನ್ನ ಗಳಿಸ್ತೀರಿ. ಆತ್ಮೀಯರೇ, ಅದರಲ್ಲೂ ಕೂಡ SSLC ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಗಮನಿಸಿ, ಇದು ಕಂದ ಪದ್ಯದ ಲಕ್ಷಣ. ಪರೀಕ್ಷಾ ದೃಷ್ಟಿಯಿಂದ 4 ಸಾಲುಗಳಲ್ಲಿ ಅರ್ಧ ಸಾಲನ್ನ ಮಾತ್ರ ಕೊಡ್ತಾರೆ. ಭಾಮಿನಿ ಷಟ್ಪದಿ ಆದ್ರೂ ಕೂಡ, ವಾರ್ಧಕ ಷಟ್ಪದಿ ಆದ್ರೂ ಕೂಡ 6 ಸಾಲುಗಳಿದ್ರೆ 3ನ್ನ ಕೊಡ್ತಾರೆ. ಯಾಕೆಂದ್ರೆ ನಿಯಮ ಒಂದೇ ಆಗಿರ್ತದೆ. ಆ ಕಾರಣದಿಂದಾಗಿ ಈ ರೀತಿಯಾಗಿ ಕೊಡ್ತಾರೆ ಅಂತ ಹೇಳ್ತಾ, ಇದುವರೆಗೂ ಕಂದ ಪದ್ಯದ ಬಗೆಗೆ ಪಾಠವನ್ನು ಆಲಿಸಿದಂತಹ ತಮಗೆಲ್ಲರಿಗೂ ಮನಪೂರ್ವಕವಾದ ಧನ್ಯವಾದಗಳು.